ರೀ ಬನ್ರಿ ಹೋಗೋಣ, ವಾಕಿಂಗ್ ಹೋಗ್ ಬರೋಣ. ನಾನಿದ್ದೀನಿ, ನಾನು ಹಿಡ್ಕಂತೀನಿ, ನಿಮ್ಮನ್ನೇನ್ ಬೀಳಕ್ ನಾನು ಬಿಡಲ್ಲ, ಬರ್ರಿ ಹೋಗೋಣ.
ಅಯ್ಯೋ, ನನಗೆ ನಡೆಯೋಕ್ಕೆ ಆಗಲ್ಲ ಕವಿತಾ. ವೀಲ್ ಚೇರ್ ಆದರೆ ಚೆನ್ನಾಗಿರೋದು, ಅದ್ರ ಮೇಲಾದರೆ ಅತ್ತ ಕೂತ್ಕೊಂತಿದ್ದೆ. ಈಗ ನಡ್ಕೊಂಡು ಹೋಗ್ತಾ ಹೋಗ್ತಾ ಏನಾರು ಬಿದ್ದುಬಿಟ್ರೆ ನಿನಗೆ ಬೇರೆ ನನ್ನ ಹಿಡ್ಕೊಳಕ್ಕಾಗುತ್ತೋ ಇಲ್ವೋ ಅಲ್ವಾ? ಅದಕ್ಕೆ ವೀಲ್ ಚೇರ್ ತರಗೋ ಕವಿತಾ.
ರೀ ನಾನಿದ್ದಂಗೆ ನೀವ್ ಯಾಕ್ರಿ ಭಯ ಪಡ್ತೀರಾ? ನಾನ್ ಬಿದ್ರು ಒಂದ್ ವೇಳೆ ನಿಮ್ಮನ್ನಂತೂ ಬೀಳಕ್ಕೆ ನಾನ್ ಬಿಡಲ್ಲ, ಬನ್ನಿ ಹೋಗೋಣ. ಹಾ, ನನ್ ಮೇಲೆ ಕೈ ಎಕ್ಕೊಂಡು ಭುಜದ ಮ್ಯಾಕೆ ಬನ್ನಿ, ಹಂಗೆ ನಡ್ಕೊಂಡು ನಿಧಾನವಾಗಿ. ಹಾ, ಡಾಕ್ಟರ್ ಹೇಳಿಲ್ವಾ ಪ್ರಯತ್ನ ಪಟ್ರೆ ಬೇಗ ನಡಿಬೋದು ನೀವು ಅಂತನಾ? ನೀವು ಪ್ರಯತ್ನನೇ ಮಾಡ್ಲಿಲ್ಲ ಅಂದ್ರೆ ಅದ್ ಹೆಂಗೆ ನಿಮ್ಗೆ ಬೇಗ ಕಾಲು ಹುಷಾರಾಗುತ್ತೆ ಹೇಳ್ರಿ. ಹಾ, ಬನ್ನಿ, ನಾನಿದ್ದೀನಿ, ಹೋಗೋಣ. ಏನಂತಮ್ಮ ಕವಿತಾ ಒಂದು? ಹಾ, ಏನು ಇಲ್ಲ ಅತ್ತೆ, ಅದು ಡಾಕ್ಟರ್ ಹೇಳಿದ್ದಾರೆ ದಿನಾ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿಸ್ರಿ ಅಂತನ. ಇವ್ರು ನೋಡಿದ್ರೆ ನನ್ನ ಕೈಲಿ ಆಗಲ್ಲ ನಡೆಯಕ್ಕೆ, ಕಾಲು ನೋವ್ತೈತೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ದಿನಾ ಸ್ವಲ್ಪ ಸ್ವಲ್ಪನೇ ಪ್ರಾಕ್ಟೀಸ್ ಮಾಡಿದ್ರೆ ಏನೂ ಆಗಲ್ಲ, ಸರಿ ಹೋಗುತ್ತೆ, ಬನ್ರಿ ನಾನು ಹಿಡ್ಕೊಂತೀನಿ ಅಂತಂದ್ರೂ ಬರಲ್ಲ ಅಂತ ಹಠ ಮಾಡ್ಕೊಂಡು ಕೂತಿದ್ದಾರೆ ನೋಡಿ ಅತ್ತೆ. ನೀವಾದ್ರೂ ಹೇಳಿ ಅವ್ರಿಗೆ. ಚಂದ್ರು, ಯಾಕೋ ಹಿಂಗ್ ಮಾಡ್ತೀಯಾ? ನಿನ್ ಕಾಲು ವಾಸಿ ಆಗೋದು ನಿನ್ಗಿಷ್ಟ ಇಲ್ವಾ? ಬೇಗ ವಾಸಿ ಆಗ್ಬೇಕು, ಎಷ್ಟೊತ್ತಿಗೆ ವಾಸಿ ಆಗುತ್ತೋ ಅಂತ ಹೇಳ್ತಿದ್ದೆ ತಾನೆ. ಈಗ ಬ್ಯಾಂಡೇಜ್ ಬಿಚ್ಕೊಂಡ್ ಬಂದಿದ್ಯಾ, ಡಾಕ್ಟ್ರೇ ಹೇಳಿದ್ದಾರೆ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಪ್ಪ ಅಂತನ. ಹಂಗಿದ್ಮೇಲೆ ನಿನ್ನ ಹೆಂಡ್ತಿನ ಜೊತೆಗಿದ್ಮೇಲೆ ನಿನ್ಗೇನೋ ಭಯ? ಹಾ, ಹೋಗು ಸುಮ್ನೆ, ಅವಳು ಇರ್ತಾಳೆ, ನಿನ್ನೇನ್ ಬೀಳಕ್ ಬಿಡೋದಿಲ್ಲ ಅವಳು. ಹಾ.
ಅಲ್ಲಮ್ಮ, ಏನಾದರೂ ಬಿದ್ದರೆ ಅಥವಾ ಯಾರಾದರೂ ನೋಡಿದ್ರೆ ಆಡ್ಕೊಂತಾರೇನೋ ಅಂತ ಕುಂಟ ಅಂತನ, ಅದಕ್ಕೆ ನನಗೆ ಹೋಗೋಕ್ಕೆ ಒಂಥರ ಆಗ್ತೈತೆ.
ಅಯ್ಯೋ, ಯಾಕೋ ಆಡ್ಕೊಂತಾರೆ? ಏನ್ ಯಾರಿಗೂ ಏನ್ ಇಂಥ ಸಂದರ್ಭ ಬರೋದೇ ಇಲ್ವಾ? ಆಕ್ಸಿಡೆಂಟ್ ಆಗಿ ಕಾಲ್ ಮುರ್ಕೊಂಡಿರೋರಿಲ್ವಾ? ಹಾ, ಗನ್ವಾದಂಗೆ ಎಷ್ಟೋ ಜನ ಕೋಲ್ ಹಿಡ್ಕೊಂಡು ಓಡಾಡ್ತಾರೆ. ವೀಲ್ ಚೇರ್ ಮೇಲೆ ಹೋಗಿದ್ದೆ, ಗನ್ವಾಗಿ ಹೋಗ್ತಿದ್ದೆ, ಈಗೇನಾಗೈತೆ? ಏನು ಆಗಲ್ಲ ಸುಮ್ನೆ ಅಂತವೆಲ್ಲ ಅನ್ಕೊಂಬಕ್ ಹೋಗ್ಬಾರ್ದು, ಯಾರು ಏನ್ ಅನ್ಕೊಂತಾರೋ ಅದು ಇದು ಅಂತನ. ನೀನ್ ಹುಷಾರಾಗೋದು ನಿನಗೆ ಮುಖ್ಯ. ಹಾ, ನಿನ್ ಹೆಂಡತಿ ನಿನ್ ಜೊತೆಗಿದ್ದಾಳೆ, ಯಾರು ಏನು ಅಂದ್ರೂ ತಲೆ ಕೆಡ್ಸ್ಕೊಂಬಕ್ ಹೋಗ್ಬಾರ್ದು. ಹೋಗು, ಬೇಗ ಹುಷಾರಾದ್ರೆ ನಿನ್ಗೆ ಒಳ್ಳೇದಲ್ವೇನಪ್ಪ. ಆಮೇಲೆ ಈ ತರ ಮನೆ ಕುತ್ಕೊಳ್ಳೋದು ತಪ್ಪುತ್ತೆ, ಆರಾಮ ಕೆಲ್ಸಕ್ಕೆ ಹೋಗ್ಕೊಂಡು ಮುಂಚೆ ಇದ್ದಂಗೆ ಇರ್ಬೋದು. ಹಾ, ಹೋಗು ಹೋಗು, ಎದ್ದೇಳು ಬೇಗ ಎದ್ದೇಳ್ರಿ ಸುಮ್ನೆ, ನಾನಿದ್ದೀನಲ್ಲ, ನನ್ ಕೈ ಹಿಡ್ಕೊಂಡು ಬನ್ರಿ ನೀವು ಸುಮ್ನೆ. ಎದ್ದೇಳಿ ಮೇಲ್ಕೆ, ಏನೂ ಆಗಲ್ಲ, ನಿಧಾನವಾಗಿ ಎದ್ದೇಳಿ.
ಅಪ್ಪ, ಆಗಲ್ಲ ಕವಿತಾ, ಆಗಲ್ಲ ನನ್ನಿಂದ.
ಚಂದ್ರು, ಆಗಲ್ಲ ಅಂದ್ರೆ ಆಗಲ್ಲ, ಪ್ರಯತ್ನ ಮಾಡ್ಬೇಕು. ಹಾ, ಹೋಗು. ಇನ್ನು ನೆನ್ನೆ ಇನ್ನು ಬ್ಯಾಂಡೇಜ್ ಬಿಚ್ಚಿಸ್ಕೊಂಡ್ ಬಂದಿದ್ಯಾ? ಹಾ, ಇವತ್ತೇ ಒಂದೇ ದಿವಸಕ್ಕೆ ಆಗುತ್ತೆ ಅಂದ್ರೆ ಆಗುತ್ತಾ? ಒಂದ್ ಸ್ವಲ್ಪ ಹಿಂಗೆ ಇಲ್ಲಿ ಹಿಂಗ್ ಹೋಗ್ಬಿಟ್ಟು ಹಂಗ್ ಬಾ ಅಷ್ಟೇ, ಜಾಸ್ತಿ ದೂರನು ಕರ್ಕೊಂಡು ಹೋಗ್ಬೇಡ ಕಣಮ್ಮ ಕವಿತಾ, ಇಲ್ಲೇ ಕರ್ಕೊಂಡು ಹೋಗ್ಬಿಟ್ಟು ಹಿಂಗೆ ಬಾ. ಆಯ್ತತ್ತೆ, ನೀವ್ ಹೇಳ್ದಂಗೆ ಆಗ್ಲಿ, ನಾನೇ ಜಾಸ್ತಿ ದೂರ ಇವ್ರನ್ನೇನ್ ನಡ್ಸಲ್ಲ, ಇಲ್ಲೇ ಹಿಂಗ್ ಹೋಗ್ಬಿಟ್ಟು ಹಂಗ್ ಬರ್ತೀವಿ ಅಷ್ಟೇನೆ. ಹಾ ರೀ, ನೀವು ನನ್ನ ಹಿಡ್ಕೊಳ್ಳಿ, ನಾನು ಹಿಡ್ಕೊಂಡು ಬನ್ನಿ. ನೋಡ್ದಾ, ಇಷ್ಟೇ ಅಪ್ಪ, ಎದ್ರಕಂಡ್ರೆ ಎದ್ರಕಂಡೇ ಇರ್ತೀಯ. ಹಾ, ನೀನೆಷ್ಟು ಧೈರ್ಯವಂತ, ಇಂಥದಕ್ಕೆಲ್ಲ ಎದ್ರಿಕೆ ಅಂತಾರ? ಹೋಗು ಕವಿತಾ, ನಿಧಾನವಾಗಿ ಕರ್ಕೊಂಡು ಹೋಗಮ್ಮ. ಸರಿ ಆಯ್ತತ್ತೆ. ಓಹೋ, ಆಲೆ ಬಾವ್ನವರು ನೆಡಿಯಂಗಾಗ್ಬಿಟ್ಟಿದ್ದಾರೆ. ಏನ್ ಜೋಡಿನ, ಕೈ ಮೇಲೆ ಕೈ ಹಾಕೊಂಡು ನಡೆಸ್ಕೊಂಡು ಕರ್ಕೊಂಡು ಹೋಗ್ತಿದ್ದಾಳೆ. ಇದೇ ಒಳ್ಳೆ ಚಾನ್ಸು ಗಂಡನ್ ಬುಟ್ಟಿಗೆ ಹಾಕಮಕ್ಕೆ ಅಂತಾನ ಈ ಕವಿತಾ. ಅಲ್ಲ ಬಾಬಾ, ನೀವಿನ್ನು ನಿನ್ನೆ ತಾನೇ ಬ್ಯಾಂಡೇಜ್ ಬಿಚ್ಚಿಸ್ಕೊಂಬಂದಿದ್ದೀರಾ, ಇವತ್ತಾಲೇನೆ ವಾಕಿಂಗ್ ಎಲ್ಲ ಬೇಕಾ? ಸ್ವಲ್ಪ ದಿನ ರೆಸ್ಟ್ ತಗೊಂಡ್ರೆ ಆಗಲ್ವಾ ಸುಮ್ಮನೆ ಮನೇಲಿ ಕೂತ್ಕೊಂಡು? ಇದೆಲ್ಲ ಮಾಡಿದ್ರೆ ಮತ್ತೆ ಇನ್ನೂ ಜಾಸ್ತಿ ನೋವಾಗುತ್ತೆ ನೋಡಿ. ಹಾ, ಗಂಗಾ, ಸುಮ್ನೆ ಇರ್ತೀಯಾ? ಕೂತಿದ್ದಾಗೆ ಕೂತಿದ್ರೆ ಹಾ ನರಗಳು ಆಡೋದ್ ಬೇಡ್ವಾ? ರಕ್ತ ಸಂಚಾರ ಆಗೋದ್ ಬೇಡ್ವಾ? ಡಾಕ್ಟ್ರ್ ಹೇಳಿದಾರೆ ಡೈಲಿ ನಾನ್ ಸ್ವಲ್ಪ ವಾಕಿಂಗ್ ಮಾಡಿಸ್ರಿ, ಬೇಗ ಸರಿ ಆಗುತ್ತೆ ಕಾಲು ಅಂತಾನ. ಹಾ, ನಿನಗೇನ್ ಗೊತ್ತು? ಸುಮ್ನೆ ಇರು, ನಿನಗೆ ಗೊತ್ತಿಲ್ಲ, ಏನೇನೋ ಮಾತಾಡ್ಬೇಡ. ಹೌದಮ್ಮ ಗಂಗಾ, ಸುಮ್ನೆ ಇರು, ನಿನಗೆ ಗೊತ್ತಾಗಲ್ಲ, ಡಾಕ್ಟರ್ ಹೇಳಿದಾರಂತೆ ವಾಕಿಂಗ್ ಕರ್ಕೊಂಡು ಹೋಗ್ಬೇಕು ಡೈಲಿನ ಅಂತಾನ. ಹಾ, ಹಂಗಾದ್ರೆ ಬೇಗ ಕಾಲ್ ಸರಿ ಆಗುತ್ತಂತೆ ನಮ್ ಚಂದ್ರದು. ಬಾ, ನಿನಗೆ ಗೊತ್ತಾಗಲ್ಲ ಈ ಕಡೆ. ಸುಮ್ನೆ ಅವ್ರು ಬರೋದ್ಕೂ ಬರೋ ಅಷ್ಟರಲ್ಲಿ ಏನಾದ್ರೂ ತಿಂಡಿ ಮಾಡ್ಬಾ, ಅವ್ರು ಬಂದ ತಕ್ಷಣ ತಿಂತಾರೆ ಇಬ್ರು. ರೀ, ನಿಧಾನವಾಗಿ ನಡೀರಿ, ಏನೂ ಆಗಲ್ಲ.
ಅಯ್ಯೋ ಕವಿತಾ, ಜಾಸ್ತಿ ದೂರ ಹೋಗೋದು ಬೇಡ.
ಎಲ್ಲೂ ಜಾಸ್ತಿ ಹೋಗಲ್ಲ, ನಡೀರಿ ಸುಮ್ನೆ. ಅಯ್ಯೋ, ನಾನಿದ್ದಾಗ ನೀವ್ ಯಾಕೆ ಭಯ ಪಡ್ತೀರಾ? ನಡೀರಿ. ಗಂಗಾ, ಹೋಗಮ್ಮ. ಹೋಗಿ ಏನಾದ್ರೂ ಚಪಾತಿ ಮಾಡ್ಬಿಟ್ಟು ಮೊಟ್ಟೆ ಪಲ್ಯ ಮಾಡ್ಬಿಟ್ಟು, ಹಾ ಚೆನ್ನಾಗಿರುತ್ತೆ. ನಮ್ಮ ಚಂದ್ರಿಗೆ ಮೊಟ್ಟೆ ಪಲ್ಯ ಅಂದ್ರೆ ತುಂಬಾ ಇಷ್ಟ. ಚಪಾತಿ ಮಾಡ್ಬಿಟ್ಟು ಮೊಟ್ಟೆ ಪಲ್ಯ ಮಾಡು. ಮೊಟ್ಟೆ ಪಲ್ಯನಾ ಅತ್ತೆ? ಮೊಟ್ಟೆ ಇಲ್ವಲ್ಲ ಮನೆಗೆ? ಇಲ್ಲ ಅಂದ್ರೆ ಅಂಗಡಿಗೆ ಹೋಗಿ ತಗೊಂಬರಮ್ಮ, ತಗೊಂಬಂದು ಮಾಡು. ಅದೇನು ತಗೊಂಬರಕ್ಕೇನು ಒಂದ್ ಗಂಟೆ ಆಗುತ್ತಾ? ಹೋಗಿ ತಗೊಂಬ ಹೋಗು. ಸರಿ ಆಯ್ತು, ತತ್ತೀನಿ ಹೇಳ್ರಿ. ಅವ್ರು ಆರಾಮಾಗಿ ವಾಕಿಂಗ್ ಮಾಡ್ಕೊಂಬರ್ಲಿ, ನಾನೆಲ್ಲ ಮಾಡಿ ಮುಂದಕ್ಕೆ ಇಕ್ತೀನಿ. ಹಾ, ನಾನು ಒಳ್ಳೆ ಮನೆ ಕೆಲಸದಳಾಗ್ಬಿಟ್ಟಿದೀನಿ. ಹಾ, ಈ ಕವಿತನ್ಗೂ ಈ ಕವಿತನ್ ಗಂಡಗೂ ಮಾಡಿ ಕೀಕಿ ನನ್ಗೂ ಸಾಕಾಗೈತಿ. ಬೇಗ ತಗೊಂಬರಮ್ಮ ಗಂಗಾ, ಅಲ್ಲೇ ಟೈಮ್ ಮಾಡ್ಕೊಂಡು ಅಲ್ಲೇ ನಿಂತ್ಕೋಬೇಡ, ಬೇಗ ಕೊಡು ಅಂತ ಹೇಳಿ ತಗೊಂಬ. ಹಾ, ಈಗ ಬಂದ ತಕ್ಷಣ ಪಾಪ ಸುಸ್ತಾಗಿರ್ತಾರೆ, ಓ ತಿಂಡಿ ತಿಂತಾರೆ ಅವರು. ನಾನು ಹಂಗೆ ಚಪಾತಿ ಇಟ್ಟು ಕಲಿಸ್ತಾ ಇರ್ತೀನಿ, ಬೇಗ ಬಾ ಮೊಟ್ಟೆ ತಗೊಂಡು. ಆಯ್ತತ್ತೆ, ತಗೊಂಬರ್ತೀನಿ, ನೀವು ಹೋಗಂಗೆ ಇಟ್ಟು ಕಲ್ಸೋಗ್ರಿ.
ಕವಿತಾ, ಹೋಗೋಣವಾ ಮನೆ ಹತ್ರ?
ನೋರಿ, ಸ್ವಲ್ಪ ದೂರ ಅಷ್ಟೇ, ಹಿಂಗ್ ಹೋಗ್ಬಿಟ್ಟು ಹಂಗೆ ಅಲ್ಲಾಸಿಂದ ಮನೆ ಹತ್ರ ಹೋಗೋಣ ನಡೀರಿ. ಹಾ, ನಾನಿದ್ದೀನಲ್ಲ, ನೀವ್ ಯಾಕೆ ಭಯ ಪಡ್ತೀರಾ?
ದಿವ್ಯಾ, ನೀನು ನನ್ನ ಲವ್ನ ಒಪ್ಕೊಂಡಿದ್ದು ನನಗೆ ತುಂಬ ಸಂತೋಷ ಆಗ್ತಿದೆ ಗೊತ್ತಾ? ನಿನಗೋಸ್ಕರ ನಾನು ಇವತ್ತು ಮತ್ತೆ ಈ ಊರಿಗೆ ಬರೋ ಥರ ಆಯಿತು.
ಮದನ್, ನನಗೂ ಅಷ್ಟೇ ಇವತ್ತು ನಿನ್ ಜೊತೆ ಇರೋದಕ್ಕೆ ತುಂಬಾ ಸಂತೋಷ ಆಗ್ತಿದೆ ಗೊತ್ತಾ? ನೀನು ಎಷ್ಟು ವರ್ಷದಿಂದೇನೆ ನನಗೆ ಪ್ರಪೋಸ್ ಮಾಡಿದ್ದೆ, ಆದ್ರೆ ನಾನು ನಿನ್ನ ರಿಜೆಕ್ಟ್ ಮಾಡಿದ್ದೆ. ಇವತ್ತು ಯಾಕೆ ಒಪ್ಕೊಂಡೆ ಅಂದ್ರೆ, ಇವತ್ತು ನೀನು ದೊಡ್ಡ ಶ್ರೀಮಂತ ಆಗಿದ್ಯಾ, ಒಳ್ಳೆ ಕೆಲಸದಲ್ಲೂ ಇದೀಯಾ. ನಿಮ್ ಫ್ಯಾಮಿಲಿ ಎಲ್ಲ ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದೀರಾ. ಇದೇ ಊರಲ್ಲಿ ಇದ್ರೂನು ನೀವೆಲ್ಲ ಬೆಂಗಳೂರಲ್ಲಿದ್ದೀರಾ. ಆವಾಗ್ಲೇ ನನಗೆ ಪ್ರಪೋಸ್ ಮಾಡಿದಾಗ ನನಗೆ ನಿನ್ ನೋಡಿದ್ರೆ ಇಷ್ಟ ಆಗಿತ್ತು, ಆದ್ರೆ ಏನ್ ಮಾಡೋದು, ನನ್ಗೆ ಅವಾಗ ನಿನ್ ಪ್ರೀತಿ ಬೆಲೆ ಗೊತ್ತಾಗ್ಲಿಲ್ಲ, ಅದಕ್ಕೋಸ್ಕರ ಒಪ್ಕೊಳಕ್ಕಾಗ್ಲಿಲ್ಲ. ಇವತ್ತು ನಿನ್ ಪ್ರೀತಿ ಏನು ಅಂತ ಗೊತ್ತಾಯ್ತು, ಅದಕ್ಕೆ ನಾನೇ ಫೋನ್ ಮಾಡ್ಬಿಟ್ಟು ನಿನ್ನ ಹತ್ರ ಮಾತಾಡಿ ನಿನ್ ಪ್ರಪೋಸಲ್ನ ಒಪ್ಕೊಂಡಿದ್ದು. ಬಾ, ನೀನು ತುಂಬಾ ವರ್ಷ ಆದ್ಮೇಲೆ ಈ ಊರಿಗೆ ಬರ್ತಾ ಇದೀಯಾ, ಈ ಊರೆಲ್ಲ ತೋರಿಸ್ತೀನಿ ಬಾ. ಇವಳು ಯಾಕಪ್ಪ ಬರ್ತಾ ಇದ್ದಾಳೆ ಮತ್ತೇನಾ?
ದಿವ್ಯಾ, ಇದು ಯಾರಿದು? ಎಲ್ಲೋ ನೋಡಿರೋ ಥರ ನೆನಪೈತಲ್ಲ.
ಮದನ್, ಇವ್ರು ಯಾರು ಅಂತ ಗೊತ್ತಿಲ್ವಾ? ಚಂದ್ರು, ಅದೇ ನಮ್ಮೂರಿನ ದೊಡ್ಡ ಶ್ರೀಮಂತರು ಮನೆ ಮಗ ಅಂತ ಕಾಲೇಜಲ್ಲೆಲ್ಲ ತುಂಬಾ ಫೇಮಸ್ ಆಗಿದ್ನಲ್ಲ ಅವಾಗ. ನಾನು, ನೀನು, ಇವನು ಎಲ್ಲರೂ ಕಾಲೇಜ್ಗೆ ಹೋಗ್ಬೇಕಾದ್ರೆ ಅವರೇ ಚಂದ್ರು ಅಂತನ.
ಚಂದ್ರುನ? ಅಯ್ಯೋ, ಇದ್ಯಾಕೆ ಏನಾಯ್ತು? ಕುಣ್ತಾ ಇದ್ದಾನೆ, ಏನೇ ಆಗಿದೆ ಅನ್ಸುತ್ತೆ ಅವನ ಕಾಲಿಗೆ. ಹಾ,
ಅಯ್ಯೋ ಪಾಪ ಮದನ್, ಯಾಕೆ ಹೇಳ್ಬಾರ್ದು, ಪಾಪ ಆಕ್ಸಿಡೆಂಟ್ ಅಲ್ಲಿ ಕಾಲು ಕುಂಟ ಆಗ್ಬಿಟ್ಟಿದೆ ಚಂದ್ರು ಅವ್ರದ್ದು. ಅದಕ್ಕೆ ಅವ್ರ ಹೆಂಡತಿ ಅವ್ರನ್ನ ಕೈ ಹಿಡ್ಕೊಂಡ್ ನಡೆಸ್ತಾವ್ರೆ, ನಡಿಯಕ್ಕೂ ಕಷ್ಟ ಪಡ್ತಾ ಇದಾರೆ ಪಾಪ. ಹಾ.
ಹಲೋ ಚಂದ್ರು, ನಾನು ಯಾರು ಅಂತ ಗೊತ್ತಾಯ್ತಾ? ನಾನು ಕಣೋ ಮದನ್. ಯಾವ ಮದನು? ಯಾವ ಮದನು ಗೊತ್ತಿಲ್ಲ ನನಗೆ. ಸುಮ್ಮನೆ ಹೋಗಿ ಅತ್ಲಗೆ, ನನಗೆ ನನ್ನ ಕಷ್ಟ. ಯಾರನ್ನು ಮಾತಾಡಿಸಿ ಏನಾಗಬೇಕಾಗಿದೆ? ದಿವ್ಯಾ, ಸುಮ್ಮನೆ ಹೋಗು, ನನಗೆ ಮೊದಲೇ ಹುಷಾರಿಲ್ಲ, ಅಂಥದ್ರಲ್ಲಿ ನೀನು ಸುಮ್ಮನೆ ತಲೆ ತಿನ್ಬೇಡ ನನಗೆ. ಕವಿತಾ, ನಡಿ ನಾವು ಹೋಗೋಣ, ಇವ್ರ ಜೊತೆ ಮಾತಾಡೋದೇ ಬೇಡ.
ಹಾಗಂದ್ರೆ ಹೇಗೆ ಚಂದ್ರು? ಹಾ, ಇವನು ನಿನ್ ಫ್ರೆಂಡೇ ತಾನೆ? ಹಾ, ಅವಾಗ ಇವನು ನನಗೆ ಪ್ರಪೋಸ್ ಮಾಡಿದ್ದ, ಆದ್ರೆ ಅದೇ ಟೈಮಾಗ ನೀನು ಪ್ರಪೋಸ್ ಮಾಡಿದ್ದೆ. ಆದ್ರೆ ನಿನ್ ಪ್ರೀತಿ ಏನು ಅಂತ ನನಗೆ ಈಗ ಗೊತ್ತಾಯ್ತು. ಇವ್ರ ಪ್ರೀತಿ ನಿಜವಾದ ಪ್ರೀತಿ ಅಂತ ಈಗ ಗೊತ್ತಾಗಿ ಇವ್ರು ಮತ್ತೆ ನನ್ ಜೊತೆ ಬಂದಿದ್ದಾರೆ ಗೊತ್ತಾ? ಇವ್ರು ಇವಾಗ ದೊಡ್ಡ ಶ್ರೀಮಂತರಾಗಿದ್ದಾರೆ, ಬೆಂಗಳೂರಲ್ಲಿ ಎರಡೆರಡು ಬಂಗ್ಲೆ ಕಟ್ಸಿದ್ದಾರೆ ಗೊತ್ತಾ? ನೋಡ್ದಿವ್ಯಾ, ಅವ್ರ ಬಂಗ್ಲೆನಾದ್ರೂ ಕಟ್ಟಿಸ್ಲಿ ಏನಾದ್ರೂ ಕಟ್ಟಿಸ್ಲಿ, ನೀನೀಗ ಅವ್ರನ್ನ ಮದ್ವೆ ಆಗ್ತಿದ್ಯಾ? ಹಾ, ಹಾಗಂಗಿದ್ರೆ ಸುಮ್ನೆ ಹೋಗಿ ಆಗು, ಇಲ್ಲಿ ನಮ್ಮ ಯಜಮಾನ್ರ ತಲೆ ತಿನ್ಬೇಡ. ಸುಮ್ನೆ ಅವ್ರಿಗೆ ಹುಷಾರಿಲ್ದಿರೋ ಟೈಮ್ನಾಗೆ ಸುಮ್ನೆ ಏನೇನೋ ಮಾತಾಡಿ ಮನ್ಸಿಗೆ ಬೇಜಾರ್ ಮಾಡ್ಬೇಡ. ಸುಮ್ನೆ ಹೋಗು, ನಿನ್ ಪಾಡಿ ನಿನ್ ಕೆಲಸ ನೀನ್ ನೋಡ್ಕೊಂಡು, ಇಲ್ಲಾಂದ್ರೆ ಗ್ರಾಚಾರ ಬೀಳಿಸ್ಬಿಡ್ತೀನಿ ನೋಡು. ಹಾ ರೀ ಮದನ್ ಅವ್ರೆ, ಸುಮ್ನೆ ಕರ್ಕೊಂಡು ಹೋಗ್ರಿ ಇವಳನ್ನ.
ಆಯ್ತು ಬಿಡಿ ಇವ್ರೇ, ನಿಮ್ಮ ಹೆಸರೇನೋ ಗೊತ್ತಾಗ್ಲಿಲ್ಲ ನನಗೆ.
ಅವಳ ಹೆಸರು ಕವಿತಾ ಅಂತನ, ಚಂದ್ರು ಎಂಟಿ.
ಓ, ಇವರೇನ ಚಂದ್ರ ಅವ್ರ ಹೆಂಡ್ತಿ? ಓ, ಪರವಾಗಿಲ್ಲ, ಸುಮಾರಾಗಿದ್ದಾರೆ. ಹಾಂ, ಬಾ ದಿವ್ಯಾ, ನಾವು ಹೋಗೋಣ. ನಮ್ಮದು ಇಷ್ಟರಲ್ಲೇ ಮದುವೆ ಆಗುತ್ತೆ. ನಿಮಗೂ ಇನ್ವಿಟೇಷನ್ ಕೊಡ್ತೀವಿ ಕವಿತಾ ಅವರೇ, ನಿಮ್ಮ ಗಂಡನ ಕರ್ಕೊಂಡು ಬಂದ್ಬಿಡಿ.
ಅಯ್ಯೋ ಮದನ್, ಗಂಡನ್ ಕರ್ಕೊಂಡ್ ಬರಕ್ಕೆ ಗಂಡನ್ಗೆ ನಡಿಯಕ್ಕೆ ಆಗ್ತಾ ಇಲ್ಲ ಅಂತದ್ರಲ್ಲಿ ಮದ್ವೆಗೆ ಹೇಗ್ ಬರ್ತಾರೆ? ಹಾ, ಪಾಪ ಕವಿತಾನು ಬರಕ್ಕಾಗಲ್ಲ, ಯಾಕೆಂದ್ರೆ ಗಂಡನ್ ನೋಡ್ಕೋಬೇಕಲ್ಲ, ಕಾಲ್ ಸರಿ ಇಲ್ಲ, ಅವ್ರಿಗೆ ನೀರ್ ಕೊಡ್ಬೇಕು, ಟೀ ಕೊಡ್ಬೇಕು, ತಿಂಡಿ ಕೊಡ್ಬೇಕು, ಎಲ್ಲ ಕೊಡ್ಬೇಕು, ಆಮೇಲೆ ವಾಕಿಂಗ್ ಕರ್ಕೊಂಡ್ ಬರ್ಬೇಕು ಅವ್ರನ್ನ. ಅಂತದ್ರಲ್ಲಿ ಅವ್ರ ಗಂಡನ್ ನೋಡ್ಕೊಳ್ಳೋದ್ ಬಿಟ್ಟು ನಮ್ಮ ಮದ್ವೆಗೆ ಎಲ್ಲಿ ಬರಕ್ಕಾಗುತ್ತೆ ಹೇಳು? ಹಾ, ಆದ್ರೂನು ಇನ್ವಿಟೇಷನ್ ಕೊಡೋಣ. ಹಾ ನೋಡಿ ಇವ್ರೇ ಮದನ್ ಅವ್ರೆ, ಇವಳಿಂದಾನೆ ನನ್ ಗಂಡಗೆ ಇಂಥ ಪರಿಸ್ಥಿತಿ ಬರೋದಕ್ಕೆ ಕಾರಣ ಆಗಿರೋದು. ಹಾ, ನೀವೇನಾದ್ರೂ ಇವಳ ಜೊತೆ ಸೇರಿದ್ರೆ ನಿಮ್ಗೂ ಇನ್ನೆಂತ ಪರಿಸ್ಥಿತಿ ತತ್ತಾಳೋ ಗೊತ್ತಿಲ್ಲ. ಸುಮ್ನೆ ಇವಳ ಜೊತೆ ಬಿಟ್ಬಿಟ್ಟು ಇವಳನ್ನ ಮದ್ವೆ ಆಗುವಂತ ಆಸೆ ಬಿಟ್ಟು ಯಾವ್ದಾದ್ರು ಒಳ್ಳೆ ಹುಡುಗಿನ ಮದ್ವೆ ಆಗಿ ಸುಖವಾಗಿರ್ರಿ. ಇವಳನ್ನ ಕಟ್ಕೊಂಡ್ರೆ ನರಕ ನರಕ ಅನುಭವಿಸ್ಬೇಕಾಗುತ್ತೆ. ಹಾ, ಯಾರು ನಿಮ್ ಮದ್ವೆಗೆ ಬರ್ತೀವಿ ಅಂತೇಳಿ ಕಾತ್ಕೊಂಡಿಲ್ಲ. ತೆಗಿರಿ, ಜಾಗ ಬಿಡಿ, ನಮ್ಗೆ ಹೋಗ್ಬೇಕು.
ನೀವ್ಯಾರ್ರಿ ಹೇಳೋದಕ್ಕೆ? ನಾನು ಯಾರನ್ನಾದ್ರೂ ಮದುವೆ ಆಗ್ತೀನಿ. ಹಾಂ, ನಾನು ದಿವ್ಯಾನ ತುಂಬ ಇಷ್ಟಪಡ್ತಿದ್ದೆ, ಆದರೆ ಅವಳೇ ನನ್ನ ರಿಜೆಕ್ಟ್ ಮಾಡಿದ್ಲು. ಆವಾಗ ನಿನ್ನ ಗಂಡನ್ನ ಲವ್ ಮಾಡ್ತಾ ಇದ್ಲು, ಆದರೆ ನಿನ್ನ ಗಂಡ ಎಂತ ಮೋಸ ಮಾಡಿದ್ದಾನೆ ಅಂತನ ಈಗ ಗೊತ್ತಾಗ್ತಿದೆ. ದಿವ್ಯಗೆ ಕೈ ಕೊಟ್ಟು ನಿಮ್ಮನ್ನ ಮದುವೆ ಆಗಿದ್ದಾನಲ್ಲ, ಇಲ್ಲೇ ಗೊತ್ತಾಗ್ತಿದೆ. ಹಾಂ, ಅವನ ಪ್ರೀತಿ ಎಂಥದ್ದು ಅಂತ ಹೇಳಿ. ಬಾ ದಿವ್ಯ, ಹೋಗೋಣ. ಏ ಮದನ್, ನನ್ನ ಬಗ್ಗೆ ಆಗಲಿ ನನ್ನ ಹೆಂಡತಿ ಬಗ್ಗೆ ಆಗಲಿ ಮಾತಾಡಿದ್ರೆ ನಾನು ಸುಮ್ಮನೆ ಇರೋದಿಲ್ಲ ನೋಡು, ಸುಮ್ಮನೆ ಹೋಗು. ಆ ದಿವ್ಯನಿಂದ ನಾನು ಎಷ್ಟು ಕಷ್ಟ ಅನುಭವಿಸಿದ್ದೀನಿ ಅಂತ ನನಗೆ ಈಗ ಗೊತ್ತಾಗ್ತಿದೆ. ನಿನಗೂ ಮುಂದೆ ಒಂದ್ ದಿವಸ ಗೊತ್ತಾಗೇ ಆಗುತ್ತೆ. ಹೋಗು, ಕಟ್ಕೊಂಡು ಅನುಭವಿಸ್ತೀಯ, ಆಮೇಲೆ ಗೊತ್ತಾಗುತ್ತೆ ನಾನು ಯಾಕೆ ಈ ಥರ ಹೇಳ್ತಿದ್ದೆ ಅಂತನ. ಹೋಗೋ. ಓ, ನಿನ್ನ ಹುಡುಗಿ ನನ್ನ ಕೈ ಹಿಡ್ಕೊಂಡು ಓಡಾಡ್ತಿದ್ದಾಳೆ, ನಾನು ಮದುವೆ ಆಗ್ತೀನಿ ಅಂತ ಹೇಳಿ ನಿನ್ಗೆ ಹೊಟ್ಟೆ ಉರಿ, ಅದಕ್ಕೆ ಈ ಥರ ಹೇಳ್ತಾ ಇದೆಯಾ ಚಂದ್ರು? <laughs> ಬಾ ದಿವ್ಯಾ, ಹೋಗೋಣ.
ನಡೀರಿ ಡಾರ್ಲಿಂಗ್, ಇಂಥವ್ರ ಮಾತಿಗೆಲ್ಲ ನಾವು ತಲೆ ಕೆಡ್ಸ್ಕೊಂಬಕ್ ಹೋಗ್ಬಾರ್ದು. ನಾವಿಬ್ರು ಸದ್ಯದಲ್ಲೇ ಮದ್ವೆ ಆಗ್ತೀವಿ. ಹಾ.
ರೀ, ಆ ದಿವ್ಯನ್ ಬಗ್ಗೆ ಮಾತಾಡಿದ್ಲು ಅಂತ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ, ನೀವು ನಡೀರಿ ಆರಾಮಾಗಿ. ಹಾ.
ಅಯ್ಯೋ ಕವಿತಾ, ಅವಳ ಬಗ್ಗೆ ನಾನು ಯಾಕೆ ತಲೆ ಕೆಡಿಸ್ಕೊಂಬ್ಲಿ ಹೇಳು? ಹಾಂ, ಅವಳು ಎಂತವಳು ಅಂತನ ನನಗೆ ಆಗ್ಲೇ ಗೊತ್ತಾಗ್ಬಿಟ್ಟಿದೆ. ಹಾಂ, ಅವಳು ಹೂಸ್ರು ಒಳ್ಳಿ ಅಂತವಳು. ಆ ಮದನ್ಗೂ ಇಷ್ಟು ಸದ್ಯದಲ್ಲೇ ಗೊತ್ತಾಗುತ್ತೆ ಅವಳ ಬಗ್ಗೆ. ಮದುವೆ ಆಗಿ ಅನುಭವಿಸ್ಲಿ. ಬಾ ಹೋಗೋಣ ನಾವು, ಬೇಗ ಮನೆ ಹತ್ರ ಹೋಗೋಣ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.